Hi friends, Bigg Boss ಮನೆಗೆ ಈ ಸೀಸನ್ನಲ್ಲಿ ಎಲಿಮಿನೇಟ್ ಆಗಿರುವ ಎಲ್ಲ ಹಳೆಯ ಸ್ಪರ್ಧಿಗಳು ಬಂದಿದ್ದಾರೆ. ಅವರು ಬಂದ ಕೂಡಲೇ ಮನೆ ಒಳಗಿರುವ ಸ್ಪರ್ಧಿಗಳನ್ನೆಲ್ಲ ಬಿಗ್ ಬಾಸು ಲಿವಿಂಗ್ ಏರಿಯಾಗೆ ಕರೆದು ಕೂರಿಸಿದ್ದಾರೆ. ಬಂದಿರುವ ಎಲ್ಲ ಹಳೆಯ ಸ್ಪರ್ಧಿಗಳು ಏನೋ ಹೇಳ್ತಾ ಇದ್ದಾರೆ, ಯಾವ ಥರ ಆಡಬೇಕು, ಯಾವ ಥರ ಆಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ಬೋದು. ಅದನ್ನು ಸೌಂಡು ಮ್ಯೂಟ್ ಮಾಡಿದ್ದಾರೆ, ನಮಗೆ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟು ಸಿರಿ ಅವರು ಮತ್ತು ನಮ್ರತಾ ಅವರು, ಕಾರ್ತಿಕ್ ಅವರು ಕಿಚನಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಸ್ನೇಹಿತರು ಅಲ್ಲಿಗೆ ಬರ್ತಾರೆ, ಕಾರ್ತಿಕ್ ಅವ್ರನ್ನ ಮಾತಾಡಿಸ್ತಾರೆ, ಸಿರಿ ಅವ್ರನ್ನ ಮಾತಾಡಿಸ್ತಾರೆ. ನಮ್ರತಾ ಅವರು ಅವ್ರ ಕೆಲಸನ ಅವ್ರು ಮಾಡ್ತಾ ಇರ್ತಾರೆ, ಸ್ನೇಹಿತ ಅವ್ರ ಕಡೆಗೆ ನೋಡೋದೇ ಇಲ್ಲ. ಸ್ನೇಹಿತವರು ತಟ್ಟೆಗೆ ಊಟ ಹಾಕ್ಕೊಂಡು ನಮ್ರತ ಅವ್ರನ್ನ ಮಾತಾಡಿಸ್ತೀರಾ, ಅಲ್ಲಿಂದ ಹೊರಡ್ತಾರೆ ಅಂತ ಹೇಳ್ಬೋದು. ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದು ಸ್ವಲ್ಪ ಬೇಜಾರಾಗಿದೆ ಸ್ನೇಹಿತವರಿಗೆ ಮತ್ತು ನಮ್ರತ ಅವರಿಗೆ ಅಂತ ಕಾಣಿಸ್ತಾ ಇದೆ. ನೆಕ್ಸ್ಟು ಸಂಗೀತ ಅವರು ಮತ್ತು ಭಾಗ್ಯಶ್ರೀ ಅವರು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಸಂಗೀತ ಅವರು ಭಾಗ್ಯಶ್ರೀ ಅವರಿಗೆ ಕೇಳ್ತಾರೆ, ಇಲ್ಲಿ ನಾವೆಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ, ಆಚೆ ನೋಡೋರಿಗೆ ಯಾವ ಥರ ಕಾಣಿಸ್ತಾ ಇದೆ, ಈ ಬಾರಿ ಯಾರು ಗೆಲ್ಬೋದು ಅಂತ ಅನಿಸ್ತಾ ಇದೆ ಅಂತ ಕೇಳ್ತಾರೆ. ಆಗ ಭಾಗ್ಯಶ್ರೀ ಅವರು ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದೀರಾ, ಯಾರು ಬೇಕಾದರೂ ಗೆಲ್ಲೋ ಚಾನ್ಸಸ್ ಇದೆ ಅಂತ ಹೇಳ್ತಾರೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಬಾರಿ ಯಾರು ಬಿಗ್ ಬಾಸ್ ವಿನ್ ಆಗ್ಬೋದು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.